ಅನನ್ಯ ಭಟ್ ಕೇಸ್ನಲ್ಲಿ ಸುಜಾತಾ ಭಟ್ ವಿರುದ್ಧವೇ ಆರೋಪಗಳು ಕೇಳಿ ಬರ್ತಾ ಇವೆ. ದೂರು ಬಂದ ಬಳಿಕ SIT ಮತ್ತು ಪೊಲೀಸ್ ಅಧಿಕಾರಿಗಳ ತಂಡ ತನಿಖೆಗೆ ಇಳಿದಿತ್ತು. ಎಷ್ಟೇ ತನಿಖೆ ಮಾಡಿದ್ರೂ ಕೂಡ ಅನನ್ಯ ಭಟ್ ಸುಳಿವೇ ಇಲ್ಲ. ಇದಕ್ಕೆ ಪುಷ್ಟಿ ಕೊಡುವಂತೆ ಸುಜಾತಾ ಭಟ್ ವಿರುದ್ಧ ಆರೋಪಗಳು ಕೇಳಿ ಬಂದಿದ್ವು. ಸುಜಾತಾ ಭಟ್ ಬಾವ ಸಹೋದರ ಕೂಡ ಅನನ್ಯ ಎಂಬಾಕೆಯೇ ಸುಳ್ಳು ಅಂತ ಹೇಳಿದ್ರು. ಇದೀಗ ಇದಕ್ಕೆಲ್ಲ ಸುಜಾತಾ ಭಟ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಾನು ಯಾರ ಹಣಕ್ಕಾಗಿಯೂ ಹೀಗೆ ಮಾಡಿಲ್ಲ, ನನ್ನ ಮಗಳು ಇಲ್ಲ ಅಂತ ಕೊರಗ್ತಾ ಇದ್ದೀನಿ, ಇದ್ದಿದ್ರೆ ನನ್ನನ್ನ ನೋಡ್ಕೊಳ್ತಾ ಇದ್ಲು. ತಮ್ಮ ಬಗ್ಗೆ ಕೇಳಿ ಬರ್ತಾ ಇರುವಂತಹ ಮಾತುಗಳ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದು ಕಣ್ಣೀರನ್ನ ಹಾಕ್ತಿದ್ದಾರೆ. ಯಾರ ಹತ್ತಿರ ಯಾಕೆ ಹಣವನ್ನ ತೆಗೆದುಕೊಳ್ಬೇಕು, ಹಣಕ್ಕಾಗಿ ನಾನು ಈ ರೀತಿ ಮಾಡಲ್ಲ, ನನಗೆ ಯಾರು ಹಣ ಕೊಡ್ತಾರೆ ಅಂತ ಮರು ಪ್ರಶ್ನೆಯನ್ನ ಹಾಕಿದ್ದಾರೆ. ನಾನು ಸ್ವಾಭಿಮಾನಿಯಾಗಿ ಬದುಕಿದ್ದೀನಿ, ಮನೆ ಕೆಲಸವನ್ನ ಮಾಡಿದ್ದೀನಿ, ನಕ್ಸಲೈಟ್ ಅಂತಾರೆ, ವಯಸ್ಸಾಗಿದೆ ಅನ್ನೋದಕ್ಕಾದ್ರೂ ಮರ್ಯಾದೆ ಕೊಡ್ಬೇಕು. ನನ್ನ ಮಗಳು ಇದ್ದಿದ್ದು ನಿಜ, ರಂಗಪ್ರಸಾದ್ರನ್ನ ನಾನು ನೋಡಿಕೊಂಡಿದ್ದೀನಿ, ನನ್ನ ಕಣ್ಣೆದುರಲ್ಲೇ ಸತ್ತು ಹೋಗಿದ್ದಾರೆ. ಇನ್ಸುಲಿನ್ ಕೊಡ್ಸೋಕೆ ಆಗಿಲ್ಲ ಅಂದ್ರೆ ತಂದೆ ಎಷ್ಟು ನೋವನ್ನ ಅನುಭವಿಸಿರ್ಬೇಕು, ಸಾಯುವ ಹಿಂದಿನ ದಿನ ಎಷ್ಟು ಕಷ್ಟಪಡ್ತಿದ್ದೀಯಾ ಅಂತ ನನಗೆ ಹೇಳಿದ್ರು. ಯಾವ ಹೋರಾಟಗಾರರು ನನ್ನ ಸಂಪರ್ಕದಲ್ಲಿಲ್ಲ, ನಾನೇ ವಕೀಲರನ್ನ ಸಂಪರ್ಕಿಸಿ ಅಪ್ರೋಚ್ ಮಾಡಿದ್ದೇನೆ. ನನ್ನ ಮಗಳ ಅಸ್ಥಿ ಸಿಕ್ಕಿದ್ರೆ DNA test ಮಾಡಿ ಕೊಡಿಸಿ, ಹಿಂದೂ ಸನಾತನ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ಮಾಡ್ತೀನಿ. ಮಾಧ್ಯಮದವರ ಜೊತೆ ಮಾತನಾಡುವ ವೇಳೆ ಹೀಗಂತ ಹೇಳಿಕೊಂಡು ಸುಜಾತಾ ಭಟ್ ಅವರು ಕಣ್ಣೀರನ್ನ ಹಾಕಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.